ಗಂಗಾವತಿ ಶಾಲಾ ಶಿಕ್ಷಣ ಇಲಾಖೆ ಸೇಂಟ್ ಫಾಲ್ಸ್ ಮಹಿಳಾ ವಿದ್ಯಾಸಂಸ್ಥೆ ಹಾಗೂ ಕಾರುಣ್ಯ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಇತರೆ ಸಂಘಟನೆಗಳ ನೇತೃತ್ವದಲ್ಲಿ ಗುರುವಾರದಂದು ಗಂಗಾವತಿ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟ ತಾಲೂಕು ಕ್ರೀಡಾಂಗಣದಲ್ಲಿ ಜರುಗಿತು ಸೇಂಟ್ ಫಾಲ್ಸ್ ಮಹಿಳಾ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಸರ್ವೇಶ್ ವಸ್ತ್ರದ್ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಬಸಪ್ಪ ನಾಗೋಡಿ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ಸರ್ವೇಶ್ ವಸ್ತ್ರದ್ ಮಾತನಾಡಿ ದೇಶೀಯ ಹಾಗೂ ಇತರೆ ಕೂಟವನ್ನು ಪ್ರಪ್ರಥಮ ಬಾರಿಗೆ ಆಯೋಜಿಸುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ಬೆಳೆಸುವ ಹಾಗೂ ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರುವಂತೆ ಕ್ರೀಡೆಗಳಿಂದ ಸಮೃದ್ಧ ಆರೋಗ್ಯಕ್ಕೆ ನಾಂದಿಯಾಗಲಿದೆ ಈ ಹಿನ್ನೆಲೆಯಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಿವಿಧ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದು ಸಂತಸದಾಯಕವಾಗಿದೆ ಎಂದರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಬಸಪ್ಪ ನಾಗೋಲಿ ಮಾತನಾಡಿ ವಿದ್ಯಾರ್ಥಿ ದಿಸೆಯಿಂದಲೇ ಪ್ರತಿಯೊಬ್ಬರೂ ಹೊಂದಿರಬೇಕು ಕ್ರೀಡೆಗಳಲ್ಲಿ ಸೋಲು ಮತ್ತು ಗೆಲುವು ಸಾಮಾನ್ಯವಾಗಿದ್ದು ಅವುಗಳನ್ನು ಸಮಾನವಾಗಿ ಸ್ವೀಕರಿಸುವ ಗುಣ ಪಡೆದುಕೊಳ್ಳಬೇಕು ದೈಹಿಕ ಚಟುವಟಿಕೆಗಳಿಂದ ವಿದ್ಯಾರ್ಥಿಗಳು ದುಶ್ಚಟಗಳಿಗೆ ಬಲಿಯಾಗದೇ ತಮ್ಮ ಆರೋಗ್ಯವನ್ನ ರಕ್ಷಣೆ ಮಾಡಿಕೊಳ್ಳುವಲ್ಲಿ ಸಹಕಾರಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು ಬಾಯ್ಸ್ ಕಾಲೇಜ್ ಗರ್ಣಾವತಿ ಈ ತಂಡದ ನಾಯಕರ ಬಗ್ಗೆ ವರದಿ ಮಾಡ್ಕೋಬೇಕು ಸ್ವತಂತ್ರ ನಮ್ಮ ಸಹಯೋಗದಲ್ಲಿ ಈ ವರ್ಷ ನಡೆಸಿದೆ ಈ ಗೌರ್ಮೆಂಟ್ ಬಾಯ್ಸ್ ಪಿಯು ಕಾಲೇಜ್ ಹದಿನೈದು ವಿದ್ಯಾರ್ಥಿಗಳು ಆಗಮಿಸಿ ಕ್ರೀಡಾ ಪ್ರದರ್ಶನವನ್ನು ತೋರಲಿದ್ದಾರೆ ಸೊ ಹಾಗಾಗಿ ನಮ್ಮ ಕಡೆಯಿಂದ ಎಲ್ಲಾ ಗಂಗಾವತಿ ತಾಲೂಕಿನ ಎಲ್ಲಾ ಕ್ರೀಡಾಪಟು ಬಾಲಕ ಅರಣ್ಯ ಕಾಲೇಜು ಗಂಗಾವತಿಯವರ ಸ್ವಯು ಆಶ್ರಯದಲ್ಲಿ ದಿನಾಂಕ ಹನ್ನೆರಡು ಮತ್ತು ಹದಿಮೂರರಂದು ಗಂಗಾವತಿಯ ಸಾಲದ ಕ್ರೀಡಾಂಗಣದಿಂದ ಕದಿಗುರು ಕಾಲೇಜುಗಳ ತಾಲೂಕು ಮಟ್ಟ ಕ್ರೀಡಾಕೂಟವು ಅತ್ಯಂತ ವಿಜೃಂಭಣೆಯಿಂದ ಕೆಡಗಿನ ಜಾವ ಉದ್ಘಾಟನೆಯಾಗಿದೆ ಈ ಒಂದು ಕ್ರೀಡಾಕೂಟದಲ್ಲಿ ಕಾಲೇಜುಗಳಿಂದ ಬಾಲಕಿ ಮತ್ತು ಬಾಲಕಿಯರು ಸೇರಿ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಭಾಗವಹಿಸಿದರು ಒಟ್ಟಾರೆ ಸುಮಾರು ಮೂವತ್ತು ಐದು ವಿಭಾಗದ ಆಸ್ಪತ್ರೆಗಳು ನಡೆಯುತ್ತವೆ ಸುಮಾರು ಮೂವತ್ನಾಲ್ಕನೂರು ಜನ ರು ಕೂಡಲಾಗಿದೆ ಒಟ್ಟಾರೆ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು ಈ ದಿನ ಸರ್ವ ಶಿಕ್ಷಣ ಇಲಾಖೆ ಮತ್ತು ಕಾರಣ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಸ್ಥಿತಾಸ್ತ್ರದಲ್ಲಿ ಗಂಗಾವತಿಯಲ್ಲಿ ತಾಲೂಕಿನ ಮಟ್ಟದ ಕ್ರೀಡಾಕೂಟ ನಡೀತಾ ಇದೆ ಈ ಕ್ರೀಡಾಕೂಟದಲ್ಲಿ ಸುಮಾರು ಹದಿನೈದು ನೂರು ವಿದ್ಯಾರ್ಥಿಗಳು ಮತ್ತು ಕಬಡ್ಡಿ ಮತ್ತು ಮ್ಯಾನೇಜರ್ಗಳು ಎಲ್ಲರೂ ಬಂದು ಭಾಗವಹಿಸಿ ನಡೀತಾ ಇದ್ದಾವೆ ಈ ಆಟದಲ್ಲಿ ಸ್ಕೊಳ್ಳಲು ಕೆಲವು ಸಹಜ ಆದ್ರೆ ಎಲ್ಲಾ ವಿದ್ಯಾರ್ಥಿಗಳು ಸಮಾನಾಗಿ ತೆಗೆದುಕೊಳ್ಬೇಕು ಯಾಕಂದ್ರೆ ಇದು ಕ್ರೀಡಾ ಮನೋಭಾವ ಸಂತೋಷದಿಂದ ಸ್ವೀಕರಿಸ್ಬೇಕು ಯಾವುದೇ ತರಹದ ವಿರೋಧ ದ್ವೇಷ ಅಸೂಹಿ ಎಲ್ಲರ ಹಾಗೆ ಪ್ರತಿಯೊಂದು ವಿದ್ಯಾರ್ಥಿಗಳು ನಿಮ್ಮ ಸಂತೋಷದಿಂದ ಸೌಲ್ಯ ಸಮಾನವಾಗಿ ಸ್ವೀಕರಿಸಬೇಕು ಅದೇ ರೀತಿಯಾಗಿ ನಮ್ಮ ಎಲ್ಲ ವಾಲಂಟಿಯರ್ಸು ಮತ್ತು ಎಲ್ಲರೂ ಸಂತೋಷದಿಂದ ಈ ಒಂದು ಕಾರ್ಯದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ತಾ ಇದ್ದಾರೆ ಈಗಾಗಲೇ ಉದ್ಘಾಟನೆ ಆಯಿತು ನಮ್ಮ ಎಮ್ ಎಲ್ ಎ ಜನಾರ್ದನ್ ರೆಡ್ಡಿ ಸರ್ ಬರಬೇಕಾಗಿತ್ತು ಅವರು ಕೆಲವೊಂದು ಕಾರಣಗಳಿಂದ ಇವತ್ತು ಬರೋಲ್ಲ ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ ನಾವು ನಾಳೆ ಅವರನ್ನ ಬರ್ತಾರಂತ ಒಂದು ಆಶಾಭಾವನೆಯಲ್ಲಿದ್ದೇವೆ ಈ ದಿನ ಸಹ ಎಲ್ಲರ ಸಹಕಾರ ಎಲ್ಲರ ಒಂದು ಪ್ರೀತಿ ವಿಶ್ವಾಸದಿಂದ ಉದ್ಘಾಟನೆ ಆಗಿದೆ ಈ ಉದ್ಘಾಟನೆ ಮಾಡಿರ್ತಕ್ಕಂತ ಎಲ್ಲ ಹಿರಿಯರಿಗೂ ವಂದಿಸುತ್ತ ಮತ್ತು ಈ ಕಾರ್ಯಕ್ರಮ ಏನು ಆಟದ ನಡೀತಾ ಇದೆ ಆಟಗಳ ಹಬ್ಬ ಸಂತೋಷವಾಗಿ ಸಮಾಧಾನದಿಂದ ಜರುಗಿ ಅಂತ ನಾವೆಲ್ಲರಿಗೂ ಆರೈಸುತ್ತ ಈ ಒಂದು ಕೂಟ ಸಂತೋಷದಿಂದ

ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಮೌಲಾ ಸಾಬ್ ಸದಸ್ಯ ಈರಮ್ಮ ಸಿದ್ದರಾಮಯ್ಯ ತಾಲೂಕು ಪಂಚಾಯಿತಿ ಇಒ ಲಕ್ಷ್ಮೀದೇವಿ ಪೌರಾಯುಕ್ತ ವಿರೂಪಾಕ್ಷಮೂರ್ತಿ ಸೇರಿದಂತೆ ಗಣ್ಯರು ಮುಖಂಡರು ಪಾಲ್ಗೊಂಡಿದ್ದರು ಇದಕ್ಕೂ ಪೂರ್ವದಲ್ಲಿ ಕ್ರೀಡಾ ಧ್ವಜಾರೋಹಣ ಸಂಚಲನ ಸ್ವೀಕಾರ ಕ್ರೀಡಾ ಕ್ರೀಡಾಚ್ಯೋತಿ ಬೆಳಗಿಸಲಾಯಿತು ನಾಡಗೀತೆಯೊಂದಿಗೆ ಆರಂಭಗೊಂಡ ಕಾರ್ಯಕ್ರಮ ವಂದನಾರ್ಪಣೆಯ ಮೂಲಕ ಮುಕ್ತಾಯಗೊಂಡಿತು ಬಳಿಕ ವಿವಿಧ ಕ್ರೀಡಾ ಸ್ಪರ್ಧೆಗಳು ನಡೆಸಲಾಯಿತು